ಹಾಯ್, ನಮಸ್ತೆ ಎಲ್ಲರಿಗೂ, welcome back to Veena Diaries. ಇದು ನಮ್ಮ ಮನೆ ಮೇಲೆ ಹಾಕಿರೋವಂಥ ಹೂವಿನ ಗಿಡದಲ್ಲಿ ಬಿಟ್ಟಿರೋ ಹೂಗಳು. ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆ, ನೋಡಿರ್ಬೋದು ನೀವು. ಚೆನ್ನಾಗಿ ಬಂದಿದೆ, ಬಟ್ ಆದರೆ ಸ್ವಲ್ಪ ಕಪ್ಪು ಕಪ್ಪಗಾಗ್ಬಿಟ್ಟಿದೆ ಮೇಲ್ಗಡೆ ಎಲ್ಲ. ಅಕ್ಕ ಪೂಜೆಗೋಸ್ಕರ ಅಂತ ಕಿತ್ಕೊಂಬಂದಿದ್ರು. ತುಂಬ ತೊಳೆದೆ, ಬಟ್ ಆದರೆ ಹೋಗಲಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ರೈಸ್ ಬಾತ್ ಮಾಡಿದ್ವಿ. ಅದಕ್ಕೆ ಕಾಂಬಿನೇಷನ್ ಆಗಿ ಸೌತೆಕಾಯಿ ರಾಯ್ತ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಪ್ರತೀಕ್ಷಂಗೆ ನಾನು ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ತಾಯಿದ್ದೆ. ಅವಳಿಗೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡಬೇಕಾದ್ರೆ ನೆನಪಾಯಿತು, ಅಪ್ಪುಗೆ ನಾನು ಲಂಚ್ ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆ ರಾಯ್ತಾನೇ ಕೊಟ್ಟಿಲ್ಲ ಅಂತ. ಹಾಗಾಗಿ ಅವಳ ಜೊತೆನೇ ಕಟ್ ಕಳಿಸ್ದೆ, ಕೊಟ್ಬಿಡು ಅವನಿಗೆ ಅಂತ. ಇದು ನಮ್ಮ ಮೊನ್ನೆ ನೋಡಿ ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ, ನಮ್ಮನೆ ಪಕ್ಕ ಇರೋ ಕೈ ತೋಟದಲ್ಲಿ ಬೆಳೆದಿರೋಂಥ ಸಬ್ಬಸಿಗೆ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಲ್ವಾ, ಆಂಟಿ ಕೊಟ್ಟಿದ್ದರು. ಮಧ್ಯಾಹ್ನ ಊಟಕ್ಕೆ ಅಂತ ಮೂಲಂಗಿ ಬೇಳೆ ಸಾರು ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ಮುದ್ದೆ ಜೊತೆ ಮೂಲಂಗಿ ಬೇಳೆ ಸಾರು. ನಮ್ಮನೆಯಲ್ಲಿ ಮುದ್ದೆ ಕಂಪಲ್ಸರಿ. ಮಧ್ಯಾಹ್ನ ಅಥವಾ ರಾತ್ರಿ ನಾವು ಮುದ್ದೆ ಮಾಡೇ ಮಾಡ್ತೀವಿ, ಮಕ್ಕಳು ಕೂಡ ಮುದ್ದೆ ಕೊಡ್ತೀವಿ.
ಏನು ಮಾಡ್ತಿದ್ದೀಯ ಪ್ರತೀಕ್ಷಾ?
Egg sandwich.
Recipe recipe
ಇದೆಯಾ?
Bread roast ಮಾಡ್ತೀನಿ.
ಹಾಂ,
ಆಮೇಲೆ ಎಗ್ನ ಫಸ್ಟ್ ಬಾಯ್ಲ್ ಅದನ್ನು ರೋಸ್ಟ್ ಮಾಡ್ತೀನಿ. ಎಗ್ ಆದಮೇಲೆ ಅದಕ್ಕೆ ಎಗ್ಗದ ಎಗ್ ಆದಮೇಲೆ ಸಾಸ್.
ಹೆಂಗೆ ಮಾಡ್ತಾ ಇದೆಯಾ?
ಫಸ್ಟು ಎಗ್ ಬ್ರೆಡ್ನ ರೋಸ್ಟ್ ಮಾಡ್ತೀನಿ.
ಹಾಂ
ಆಮೇಲೆ ಎಗ್ನ ಇದು ಫಸ್ಟ್ ಆಮೇಲೆ ಎಗ್ನ ರೋಸ್ಟ್ ಮಾಡ್ತೀನಿ ತಿರ್ಗಾ.
ಹಾಂ
ಎಗ್ ರೋಸ್ಟ್ ಆದಮೇಲೆ ತಿರ್ಗಾ ಬ್ರೆಡ್ಡಿಗೆ ಟೊಮೆಟೊ ಸಾಸ್ ಹಾಕ್ತೀನಿ.
ಹಾಂ
ಟೊಮೆಟೊ ಸಾಸ್ ಹಾಕಾದ್ಮೇಲೆ ತಿರ್ಗಾ ಎಗ್ ಹಾಕಿರ್ತೀವಲ್ಲ ಅದನ್ನು ಹಾಕಿ ಈರುಳ್ಳಿ ಟೊಮೆಟೊ ತಿರ್ಗಾ ಮೇಲ್ಗಡೆ ಇನ್ನೊಂದು ಲೇಯರ್ಗೆ ಟೊಮೆಟೊ ಸಾಸ್ ಹಾಕಿ
ವೈಟ್ ಸಾಸ್ ಅಲ್ಲಿ
ಹ್ಞೂ
ರೆಡಿ ಆಯಿತು.
ಹಾಂ ವೈಟ್ ಸಾಸ್ ವೈಟ್ ಸಾಸ್ ಹಾಕಿ ರೆಡಿ.
ಸ್ವಲ್ಪ ಗಲಿಬಿಲಿ ಮಾಡ್ಕೊಂಡಿದ್ದಾಳೆ ಆ ಕಡೆ ಈ ಕಡೆ, ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ಹೇಗಾದರೂ ಮಾಡ್ತಾ
ವೈಟ್ ಸಾಸು ಇಲ್ಲ.
ಫ್ರೆಂಡ್ಸ್, ನಮ್ಮ ಮನೇಲಿ ವೈಟ್ ಸಾಸ್ ಇದೆ, ಮಯೋನೀಸ್ ತರಿಸ್ತೀವಿ.
ಇದ್ದಾರಲ್ಲ ಅದೇ ಖುಷಿ.
ಫ್ರೆಂಡ್ಸ್, ನಮ್ಮ ಮನೇಲಿ ವೈಟ್ ಸಾಸ್ ಇಲ್ಲ, ನಾವು ತರ್ಸ್ಕೊಂತೀವಿ ಮಯೋನೀಸ್.
ಮಿಕ್ಕಿದ್ನ ಕ್ಲೀನ್ ಮಾಡ್ಕೊಬೇಕು.
ಅಲ್ಲಿ ತನಕ ನೋಡ್ತೀವಿ ವೀಣಾ ಚಾನಲ್.
ಇವ್ರಿಗೆಲ್ಲ ಮಯೋನೀಸು, ಸಾಸಸ್ಸು ಅದೆಲ್ಲ ಎಷ್ಟಿಷ್ಟ ಅಲ್ವಾ, ಅದಕ್ಕೆ ಅವನು ಹೇಳ್ತಾ ಇರೋದು. ನಮ್ಮ ಮನೆಯಲ್ಲಿ ಇರ್ತಿತ್ತು, ಬಟ್ ಇವಾಗ ಖಾಲಿಯಾಗಿದೆ. ಮದ್ದೂರು ವಡೆ ತೊಗೊಂಬಂದಿದ್ರು, ತುಂಬಾ ಚೆನ್ನಾಗಿದೆ. ಇವಳು ಸ್ಯಾಂಡ್ವಿಚ್ ಮಾಡ್ತಾನೇ ಇದ್ದಾಳೆ. ಆ್ಯಕ್ಚುಲಿ ಇವಳಿಗೋಸ್ಕರ ಮಾಡ್ಕೊತಾ ಇರಲಿಲ್ಲ, ಅಪ್ಪು ಕೇಳ್ದ ಅಂತ ಮಾಡ್ಕೊಡ್ತಾ ಇದ್ಲು. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದೆ, because ಅವಳಿಗೆ ಮಾಡ್ತಾಳೆ, ಬಟ್ ಆದರೆ ಅಷ್ಟು ನೀಟಾಗಿ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ. ನೋಡಿ, ತಾವದಲ್ಲಿ ಎಲ್ರೂ ಈರುಳ್ಳಿ ಉಜ್ಜಿದ್ರೆ ಇವಳು ಬೆಳ್ಳುಳ್ಳಿ ಉಜ್ತಾ ಇದ್ದಾಳೆ. ಏನೋ ಹೇಗೋ ಏನೋ ಒಂದು ಮಾಡ್ಕೋತಾ ಇದ್ದಾಳೆ. ಚೆನ್ನಾಗೇ ಮಾಡಿದ್ಲು, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗಿತ್ತು. ನೋಡಿ, ರೆಡಿ ಆಯಿತು ಸ್ಯಾಂಡ್ವಿಜ್ಜು, ಎಗ್ ಸ್ಯಾಂಡ್ವಿಜ್ಜು ಸಖತ್ತಾಗೇ ಆಗಿತ್ತು. ಮಳೆ ಕೂಡ ಬರ್ತಿತ್ತು ಹೊರಗಡೆ, ಹಾಗಾಗಿ ಬಿಸಿ ಬಿಸಿ ಎಗ್ ಸ್ಯಾಂಡ್ವಿಚ್ ಸೂಪರಾಗಿತ್ತು ಟೇಸ್ಟು. ಕಾಮನ ಬಿಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮನೆಯಲ್ಲಿ ತರಕಾರಿ ತಂದಿದ್ರು, ಅದನ್ನು ಡಿವೈಡ್ ಮಾಡ್ತಾಯಿದ್ದೆ. ಇವನು ಬಂದ, ಕೂರಿಸ್ಕೊಂಡೆ, ನೀನು ಕೂಡ ಹೆಲ್ಪ್ ಮಾಡು ಅಂತ. ವಿಡಿಯೋ ಮಾಡ್ತಾ ಇರಲಿಲ್ಲ ಅವಾಗ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದ. ವಿಡಿಯೋ ಮಾಡೋದು ನೋಡ್ದ, ತಲಹರಟೆ ನೋಡಿ ಸ್ಟಾರ್ಟ್ ಆಯಿತು. ಆ್ಯಕ್ಷನು ರಿಯಾಕ್ಷನು ಎಲ್ಲ change.
Capsicum ಹಂಗೆ ಒಂಚೂರು chicken ತೋರಿಸ್ತೀನಿ.
Hope you like it. Please subscribe, share, watch.
Om
Thank you all.
Om capsicum Namaya.